Sankranti ಹಬ್ಬದ ನಿಮಿತ್ತ ಹುಬ್ಬಳ್ಳಿ ನಗರದಲ್ಲಿ ಯೂತ್ ಫೌಂಡೇಶನ್ ಹಾಗೂ you are unique ಸಂಸ್ಥೆ ವತಿಯಿಂದ ಜನವರಿ 13ರಂದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ನಾಗವೇಣಿ ತಿಳಿಸಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿದ ಅವರು, ಚೈತನ್ಯ ಸ್ಪೋರ್ಟ್ಸ್ ಫೌಂಡೇಶನ್ನಲ್ಲಿ ಬೆಳಗ್ಗೆ 11 ಗಂಟೆಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದೇಶದ ಹಬ್ಬದ ಸಂಸ್ಕೃತಿ ಉಳಿಸಿ ಬೆಳೆಸುವ ಉದ್ದೇಶದಿಂದ ಯೂತ್ ಫೌಂಡೇಶನ್ ಆರಂಭಿಸಲಾಗಿದೆ. ರಂಗೋಲಿ ಸ್ಪರ್ಧೆ ಹಾಗೂ ದುರ್ಗಾ ಸ್ಪೋರ್ಟ್ಸ್ ಮೈದಾನದಲ್ಲಿ ಸಂಜೆ 4 ಗಂಟೆಯಿಂದ ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆ ಏರ್ಪಡಿಸಲಾಗಿದೆ. ಸ್ಪರ್ಧಾಳುಗಳಿಗೆ ಶುಲ್ಕವಿದ್ದು, ಸಾರ್ವಜನಿಕರಿಗೆ ಪ್ರವೇಶ ಉಚಿತವಾಗಿದೆ ಎಂದು ಅವರು ತಿಳಿಸಿದರು.
ಉದ್ದೇಶ ಏನಂದ್ರೆ, ಅವರ್ ರೆಸ್ಪಾನ್ಸಿಬಿಲಿಟಿ ಅವರ್ ಕಲ್ಚರ್ ಅಂತ ಹೇಳಿ, ಕಲ್ಚರ್ನ ನಾವು ನಮ್ಮ ಸಂಪ್ರದಾಯವನ್ನು ಎತ್ತಿಡಿಬೇಕು ಅನ್ನೋ ಉದ್ದೇಶದಿಂದ ನಾವು ಡಾಕ್ಟರ್ಸ್ ಮತ್ತು ಬಿಸ್ನೆಸ್ ಪೀಪಲ್ನು ಇನ್ಕ್ಲೂಡ್ ಆಗಿ ಫೌಂಡೇಶನ್ ನಡೆಸೋದ್ರಿಂದ ನಾವು ಒಂದು ಸಂಸ್ಥೆನ ಸಾಂಪ್ರದಾಯಿಕವಾಗಿ ಮುಂತರುವ ಉದ್ದೇಶವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ಫೌಂಡೇಶನ್ನಲ್ಲಿ ಮುಂಚೆ ನಾವು ಒಂದು ದಾಂಡಿಯಾ ಇವೆಂಟ್ ಲಾಸ್ಟ್ ಅಕ್ಟೋಬರ್ 23ಗೆ ಮಾಡಿದ್ವಿ, ನವರಾತ್ರಿ ದಾಂಡಿಯಾ ಅಂತೇಳಿ. ಈಗ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಬೇಕಂತೇಳಿ ಜನರಿಗೆ ನಮ್ಮ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳು ಮತ್ತು ಆಚರಣೆ ವಿಚಾರಣೆಗಳು, ಈ ಹಬ್ಬದ ಉದ್ದೇಶ ಮತ್ತು ಇದರ ಹಿಂದಿನ ಸೈಂಟಿಫಿಕ್ ರೀಸನ್ ಏನಿದೆ ಅಂತೇಳಿ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಪವನ್ ಕೆರಕಲ್ಮಟ್ಟಿ, ಕಾವ್ಯ ಶೈಲಿಗೇರಿ, ಅಭಯ್, ವಿನಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Hubballi.